Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ನಾನು ಗಾಳಿ ಮಾತು ಸಿನಿಮಾದ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡಿರುವಂಥ ಈ ಹಾಡನ್ನು ಈಗ ನಾನು ಹಾಡ್ತಾ ಇದ್ದೀನಿ. ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಹಾಗೆ ಗಾಳಿ ಮಾತು ಸಿನಿಮಾದ ಹಾಡು ಅಂತ ನಾ ಹೇಳಿದ್ನಲ್ಲ. ಓಕೆ, ಬನ್ನಿ ಈಗ ಈ ಹಾಡನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬರ್ತೈತಿ ಅಂತ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಈ ಹಾಡು ಇಷ್ಟ ಆದರೆ ಲೈಕ್ ಮಾಡಿರಿ. ಜೈ ಜಗದೀಶ್, ಲಕ್ಷ್ಮಿ, ಕೋ ಸಾಧು ಕೋಕಿಲ ಅಲ್ಲ ಕೋ ಕೋಕಿಲಾ ಮೋಹನ್ ಹಾಗೆ ಹೇಮಾ ಚೌಧರಿ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಬನ್ನಿ ಈ ಸಿನಿಮಾದ ಒಂದು ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ಓಕೆ. ನಾನೇನು ನೀನೇನು ಅವನೇನು ಒಂದೇ ಎಲ್ಲರೂ, ನಾನೇನು ನೀನೇನು ಅವನೇನು ಒಂದೇ ಎಲ್ಲರೂ, ಬಡ ಜನರು ಬಲ್ಲಿದರು ನಮ್ಮವರೇ ಎಲ್ಲ ನಮ್ಮವರೇ. ನಾನೇನು ನೀನೇನು ಅವನೇನು ಒಂದೇ ಎಲ್ಲರೂ. ಕಪ್ಪನೆಯ ಮೋಡಗಳು ಕರಗುತ್ತ ನೀರಾಗಿ ಮಳೆಯನು ನೆಲದಲ್ಲಿ ಹರಿಸುತ್ತಿವೆ, ನೆಲವೆಲ್ಲ ನಗು ನಗುತ್ತಾ ಹಚ್ಚನೆ ಹಸಿರಾಗಿ ಬೆಳೆಯನು ಜನರಿಗೆ ಕೊಡುತ್ತಲಿವೆ. ಸಂತೋಷದಿ ನೀ ಬಾಳದೆ ಹೇ ಸಂತೋಷದಿ ನೀ ಬಾಳದೆ ಏಕೆ ಹೊಡೆದಾಡಿ ಕಾದಾಡುವೆ. ನಾನೇನು ನೀನೇನು ಅವನೇನು ಒಂದೇ ಎಲ್ಲರೂ, ಬಡ ಜನರು ಬಲ್ಲಿದರು ನಮ್ಮವರೇ ಎಲ್ಲ ನಮ್ಮವರು. ಲಲ್ಲಲ್ಲಲಾಲಲಾಲಲಾಲ ಲಲ್ಲಲ್ಲಲಾಲಲಾಲ ಲಲ್ಲಲ್ಲಲಾಲಲಾಲಲಾಲ ಲಲ್ಲಲ್ಲಲಾಲಲಾಲ ಲ ಲ ಲ ಲ. ಗಾಳಿಯನ್ನು ನೀರನ್ನು ತಂದವ ನೀನಲ್ಲ, ಈ ನಿಜ ಏತಕ್ಕೆ ಅರಿತಿಲ್ಲ. ಹಣ್ಣಿನಲ್ಲಿ ಸಿಹಿಯನ್ನು ತಂದವ ನೀನಲ್ಲ, ಅರಿಯುವ ಜಾಣ್ಮೆಯು ಏಕಿಲ್ಲ. ನಿನದಲ್ಲದ ಸಂಪತ್ತಿಗೆ ಹೇ ನಿನದಲ್ಲದ ಸಂಪತ್ತಿಗೆ ಏಕೆ ಹೊಡೆದಾಡಿ ಹಾರಾಡುವೆ. ನಾನೇನು ನೀನೇನು ಅವನೇನು ಒಂದೇ ಎಲ್ಲರೂ, ಬಡ ಜನರು ನಮ್ಮವರೇ ಎಲ್ಲ ನಮ್ಮವರು. ನಾನೇನು ನೀನೇನು ಅವನೇನು ಒಂದೇ ಎಲ್ಲರೂ, ಬಡ ಜನರು ಬಲ್ಲಿದರು ನಮ್ಮವರೇ ಎಲ್ಲ ನಮ್ಮವರೇ, ನಮ್ಮವರೇ ಎಲ್ಲ ನಮ್ಮವರೇ.